ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರುಮ ದಾನ ಮಾಡುವುದು ಕರ್ಣನ ನಿಯಮ ತಾಯಿಗೆ ವಚನ ಕೊಟ್ಟ ನವಮ್ಮ ಅಗಲಿಸಿ ಬಿಟ್ಟಿತ್ತು ಅಣ್ಣ ತಮ್ಮರನ ಕುರುಕ್ಷೇತ್ರದಲ್ಲಿ ಕೊಂದಿತ್ತು ಕರುಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಸತ್ಯ ನುಡಿಯುವುದು ಪಾಂಡವರ ನಿಯಮ ಪಗಡಿ ಆಡಿ ರಾಜ ಸೋತಾನ ಧರ್ಮ ಸತ್ಯ ನುಡಿಯುವುದು ಪಾಂಡವರ ನಿಯಮ ಪಗಡಿ ಆಡಿ ರಾಜ ಸೋತಾನ ಧರ್ಮ ಬಲಿಷ್ಠರಿದ್ದಾರೋ ಅರ್ಜುನ ಭೀಮಾ ಪಾಂಡವರಿಗೆ ಬಿಡಲಿಲ್ಲ ವನವಾಸ ಕರುಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರ್ಮ ಜನಕ ರಾಜನ ಮಗಳು ಸಿತಮ್ಮ ರಾವಣ ಕದ್ದ ವೈದಾನವಮ್ಮ ಏನು ಮಾಡಿದನೋ ಪುಂಡರಾಮ ಸೀತಾಗ ಬಿಡಲಿಲ್ಲ ವನವಾಸ ಕರುಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ಲ ಯಾರಿಗೆ ಕರುಮ ಸೃಷ್ಟಿ ಬ್ರಹ್ಮ ನಮ್ಮ ಬ್ರಹ್ಮಗರ್ವ ಬಂದಿತ್ತವಮ್ಮ ತನ್ನ ರುಂಡತ ಕಡ್ಕೊಂಡವಮ್ಮ ಬ್ರಹ್ಮಂಗೆ ಬಿಟ್ಟಿಲ್ಲ ಪೂರ್ವದ ಕರುಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ ಯಾರಿಗೆ ಕರ್ಮ ಅಂಥವ್ರ ಪಾಡ ಹೀಗಾಯಿತಮ್ಮ ನಾವು ನೀವು ಮಾಡಲಿಲ್ಲ ಯಾವ್ಯಾವ ನಿಯಮ ನಮ್ಮಂಥವರ ಪಾಡೇ ನಮ್ಮ ನಮ್ಮಂಥವರ ಗತಿಯೇ ನಮ್ಮ ನಮಗೆ ಹಂಗ ಬಿಡುತ್ತದೆ ಪೂರ್ವದ ಕರುಮ ಎಷ್ಟು ಪರಿಯ ಬರದಾನೋ ಬ್ರಹ್ಮ ಬಿಟ್ಟಿಲ್ ಯಾರಿಗೆ ಕರುಮ ಬಿಟ್ಟಿಲ್ ಯಾರಿಗೆ ಕರ್ಮ ಆದ್ಮರೇ ಥ್ಯಾಂಕ್ ಯು